ಸರ್, ಈಗ ಒಂದು ರೀತಿ ಮೂರು ರಿಸಲ್ಟ್ ಕೊಡೋದ್ರ ಮೂಲಕ ಜನ ನಮಗೆ ಹೆಚ್ಚಿನ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಈ ಇಲ್ಲ ಸಲ್ಲದ ಮಾತನಾಡೋರ್ಗು ಸಹ ಇದು ಸಲ್ಲದು ಅಂತಲೂ ಹೇಳಿದ್ದಾರೆ. ಅದಕ್ಕೆ ಒಂದಷ್ಟು ಜನ ಒಂದೂವರೆ ವರ್ಷ ಏನೇನು ಮಾತಾಡ್ತಿದ್ರು ಅದಕ್ಕೆಲ್ಲ ಉತ್ತರ ಕೊಡ್ತಕ್ಕಂಥದ್ದು ಮತ್ತು ಅನಾವಶ್ಯಕವಾಗಿ ಈ ಒಂದು ರಾಜಕೀಯ ಪಕ್ಷಗಳು ಬಿ ಜೆ ಪಿ ಮತ್ತು ಜನತಾದಳದವರು ಬೀದಿನಲ್ಲಿ ಚರ್ಚೆ ಮಾಡೋದನ್ನು ಸೊ ನಾವು ಒಂದು ವೇದಿಕೆ ಮೂಲಕ ಉತ್ತರ ಕೊಡಬೇಕು ಅಂತ ಇವತ್ತು ಶೋಷಿತ ವರ್ಗ ಮತ್ತು ಪ್ರದೇಶ್ ಕಾಂಗ್ರೆಸ್ ಸಮಿತಿಯಿಂದ ಮಾಡ್ತಾಯಿದ್ವಿ.
ಸರ್, ಚಂದ್ರಶೇಖರ್ ಸ್ವಾಮೀಜಿ ಅವ್ರ ಮೇಲೆ ಎಫ್ I R ಆಗಿದೆ, ಅದು ವಿರೋಧ ವ್ಯಕ್ತ ಆಗ್ತಾ ಇದೆ.
ನನಗೆ ಅದೇನು ಗೊತ್ತಿಲ್ಲ, ನೋಡ್ತೀನಿ ಅದ್ರ ಬಗ್ಗೆ.
ಅಂದ್ರೆ ಒಕ್ಕಲಿಗ ಸ್ವಾಮೀಜಿಗಳ ಮೇಲೆ ಅವ್ರನ್ನ ತುಳಿಯುವಂತ ಕೆಲಸಗಳಾಗ್ತಾ ಇದೆ ಸರ್ಕಾರದಿಂದ ಅನ್ನೋ ಆರೋಪ.
ಅಯ್ಯೋ, ಈಗ ಹಿಂದೆ ಹಿಂದೆ ದೊಡ್ಡ ಸ್ವಾಮೀಜಿಯವರು ಇದ್ರಲ್ಲ, ಬಾಲಗಂಗಾ ಸ್ವಾಮೀಜಿ, ಅವ್ರ ಬಗ್ಗೆನೇ ಹಾಕ್ಬಿಟ್ಟಿದ್ರು. ಯಾರು ಹಾಕಿದ್ದು? ಫಾರೆಸ್ಟ್ ಮಿನಿಸ್ಟರ್ ಯಾರಿದ್ರು ಅವತ್ತು? ಯಾರು ಮುಖ್ಯಮಂತ್ರಿ? ಯಾರು ಸರ್ಕಾರ ಇತ್ತು ಗೊತ್ತಾ? ನೋಡಿ, ಅದೊಂದು ಸ್ವಲ್ಪ ತೆಗೆದ್ಬಿಟ್ಟು ಆಗ ಟಿ ವಿಲೆಲ್ಲ ಹೊಡೆದಿರಲ್ಲ, ಅದನ್ನೂ ಸೇರಿ ಹೊಡೀರಿ. ಯಾವತ್ತೂ ಸರ್ಕಾರ ಯಾವುದಕ್ಕೂ ಚಂದ್ರಶೇಖರ್ ಸ್ವಾಮೀಜಿ ವಿರುದ್ಧ ಎಫ್ I R ಹಾಕು ಅಂತ ಹೇಳಿಲ್ಲ. ಅಥವಾ ಯಾವುದಾದ್ರು ಇಲಾಖೆಯಲ್ಲಿ ಅಥವಾ ಪೊಲೀಸ್ ಇಲಾಖೆಯವ್ರು ಹಾಕಿದರೆ ಅದನ್ನೇನು ನೋಡ್ತೀವಿ, ಅದನ್ನೇನು ಸರಿಪಡಿಸ್ಬೇಕು ಸರಿಪಡಿಸೋಣ, ಅದು ಬೇರೆ ವಿಚಾರ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅಶೋಕ್ ಅವರು ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್.
ಹಾಂ, ಅಶೋಕು ಪಾಪ ಅಶೋಕೆ ಮಾಡಿದ್ದು ಅವಾಗಲೂ ಸಮ್ಮಿಶ್ರ ಸರ್ಕಾರ ಇತ್ತು. ಯಜಮಾನ್ರು ಅಶೋಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಮ್ಮ ಬಾಲಗಂಗಾ ಸ್ವಾಮೀಜಿಯವ್ರ ಬಗ್ಗೆ ಎಫ್ I R ಹಾಕ್ಸಿದ್ದು. ಏ ಅಶೋಕ್ ಹತ್ರ ಕಲ್ತ್ಕೊಂಡು ಮಾಡ್ಬೇಕೇನ್ರಿ ಕಾಂಗ್ರೆಸ್ ಸರ್ಕಾರ? ಅಶೋಕ್ ಎಷ್ಟು ಬುದ್ಧಿವಂತರು, ಭಾಳ ಚೆನ್ನಾಗಿ ಮಾತಾಡ್ತಾರೆ ಬಿಡ್ರಿ ಪಾಪ.
ಸ್ವಾಮೀಜಿಯರ ಕ್ಷಮೆ ಕೇಳಿದ್ದಾರೆ, ಕ್ಷಮೆ ಕೇಳಿದ್ದಾರೆ ಸ್ವಾಮೀಜಿಯರು.
ಹಾಂ, ಸ್ವಾಮೀಜಿ
ಅಲ್ಲ, ಒಕ್ಕಲಿಗರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋಂಥದ್ದು ಸರ್ ಅವ್ರು ಹೇಳ್ತಿರೋದು.
ಆ ಪ್ರಶ್ನೆನೇ ಇಲ್ಲ ಬಿಡ್ರಿ. ಈಗ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರು ಒಕ್ಕಲಿಗರು, ಇನ್ನು ಆಲ್ ಬ್ಯಾಕ್ವರ್ಡ್ ದಲಿತರು ಪರವಾಗಿರೋ ಒಬ್ಬ ಸಿದ್ದರಾಮಯ್ಯನವರು. ನಮ್ಮಲ್ಲಿ ಎಲ್ಲ ಸಮಾಜಕ್ಕೂ ಒಂದೇ ನ್ಯಾಯ.
ಸಾಮಾಜಿಕ ಸಾಮಾಜಿಕ ನ್ಯಾಯ ಕಾಂಗ್ರೆಸ್.
ಸಾಮಾಜಿಕ ನ್ಯಾಯ ಏನಾದ್ರು ಇದ್ದರೆ ಎಲ್ಲರನ್ನೂ ರಕ್ಷಣೆ ಮಾಡ್ತಾರೆ, ಅದು ಕಾಂಗ್ರೆಸ್.
ಸರ್, ಹುಬ್ಬಳ್ಳಿಯಲ್ಲಿ ಸರ್ ತಿಮ್ಮಾಪುರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಎಲ್ಲಾ ಸಚಿವರ ಹಗರಣಗಳು ನೋಡಿದ್ರೆ ಕೆಟ್ಟ ವ್ಯವಸ್ಥೆ ಬಂದಿದೆ ಅಂದ್ರೆ ಹಗರಣವನ್ನು ಒಪ್ಕೊಂಡಿದ್ದಾರೆ ಸರ್, ಭ್ರಷ್ಟಾಚಾರವನ್ನು.
ಏನು ಕೇಳಿದ್ರೆ ಗೊತ್ತಿಲ್ಲ. ನಾನು ಎಲ್ಲ ಮಂತ್ರಿಗಳ ಹೇಳಿಕೆಗೆ ರಿಯಾಕ್ಷನ್ ಕೊಡೋದಕ್ಕೆ ನನಗೆ ಜವಾಬ್ದಾರಿ ಇಲ್ಲ.
ಅಲ್ಲ, ಪಾರ್ಟ್ ಆಫ್ ಗೌರ್ಮೆಂಟ್ ಅಲ್ಲ ಸರ್ ಅವರು.
ಅದೇನಾದ್ರು ಇದ್ದರೆ ಮುಖ್ಯಮಂತ್ರಿಗಳಿದ್ದಾರೆ, ಅಧ್ಯಕ್ಷರಿದ್ದಾರೆ, ಅದ್ರ ಗಮನಿಸ್ತಾರೆ. ನನ್ನ ಜವಾಬ್ದಾರಿ ಅಲ್ಲ ಅದು. ನೋಡ್, ನನಗೆ ಗೊತ್ತೂ ಇಲ್ಲ, ನಾನು ನೋಡೂ ಇಲ್ಲ ಅದು.
ಜಿಲ್ಲೆಯಲ್ಲೂ ಕೂಡ ಅದು ಇದ್ರ ತನಿಖಾ ಅಂದ್ರೆ ಅಬಕಾರಿ ಇಲಾಖೆಯಲ್ಲಿ ಲಂಚ ನಡೀತಾ ಇದೆ ಅಂತ ಕೇಳಿ ಬರ್ತಿದೆ ಸರ್.
ತಕ್ಷಣ ನಿನ್ನೆ ನಾನು ಲೋಕಾಯುಕ್ತ ಎಸ್ ಪಿಗೂ ಮಾತನಾಡಿದ್ದೀನಿ, ನಮ್ಮ ರೆಗ್ಯುಲರ್ ಎಸ್ ಪಿಗೂ ಮಾತನಾಡಿದ್ದೀನಿ, ಸೊ ಕಮಿಷನ್ರಿಗೂ ಮಾತನಾಡಿದ್ದೀನಿ.
ಆಡಿಯೋಗಳು
ಅದೇನಿದೆ ಕರೆಸಿ ಎನ್ಕ್ವೈರಿ ಮಾಡಿ ಕ್ರಮ ಆಗಬೇಕು, ಅದನ್ನ ಇನ್ನು ಮುಂದೆ ಅದನ್ನು ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿದ್ದೀನಿ. ನಾನು ನಿನ್ನೆ ತಿರುಪತಿಗೆ ಹೋಗಿದ್ದೆ, ಬತ್ತಿದ್ದಂಗೆ ಅವೆಲ್ಲ ವಿಚಾರ ಟಿ ವಿಗಳಲ್ಲಿ, ಪಬ್ಲಿಕ್ ಟಿ ವಿಲಿ, ಟಿ ವಿ ನೈನಲ್ಲಿ ಕೆಲವೆಲ್ಲ ಬತ್ತು ಅಂತ ಹೇಳಿದ್ರು. ನಮ್ಮ ಡಿ ಸಿ ಎಸ್ ಪಿಗೆ ಇಬ್ರಿಗೂ ಮಾತಾಡಿದ್ದೀನಿ, ಲೋಕ ಲೋಕಾಯುಕ್ತ ಎಸ್ ಪಿ ಅವ್ರಿಗೂ ಮಾತಾಡಿದ್ದೀನಿ. ಏನಿದೆ ಅವರು ಆಲ್ರೆಡಿ ತನಿಖೆ ಪ್ರಾರಂಭ ಮಾಡಿದ್ದೀನಿ ಅಂತ ಹೇಳಿದ್ರು.
ಅಂದ್ರೆ ನಿಮ್ಮ ಹೆಸರು ಉಪಯೋಗ ಮಾಡ್ಕೊಳ್ತಾ ಇದೆ ಅಂತೇಳಿ ಸರ್ ಒಂದಷ್ಟು ಜನ.
ಆಯಿತು, ಅದಕ್ಕೇನೆ ತಕ್ಷಣ ಅದನ್ನು ಎನ್ಕ್ವೈರಿ ಮಾಡಿ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಅವ್ರು ಡಿ ಸಿ ಏನೋ ರಜಾ ಹೋಗಿದ್ರಂತೆ, ರಜಾ ಹೋಗಿದ್ರೆ ಕರೆಸಿ ಅಂತ ಹೇಳಿದ್ದೀನಿ. ಒಬ್ಬ ಇನ್ಸ್ಪೆಕ್ಟ್ರು ಅನಾವಶ್ಯಕವಾಗಿ ಎಲ್ಲಿಂದ ಇದು ಯಾಕೆ ಈ ಥರದ್ದೆಲ್ಲ ಮಾತನಾಡಿದ್ದಾರೆ ಏನು ಅಂತ ಕ್ರಮ ಆಗಬೇಕು ಅಂತ ಕೂಡಲೇ ಕ್ರಮ ಆಗುತ್ತೆ.
ಸರ್, ಮೈಸೂರು ವ್ಯಾಪ್ತಿಯಲ್ಲಿ ಕಬ್ಬು ಇನ್ನೂ ಉಳ್ಕೊಂಡಿದೆ ಸರ್ ಕಾರ್ಖಾನೆಗಳದ್ದಾಗಿದೆ.
ಈಗ ಮೈಸೂರು ಕಾರ್ಖಾನೆ ಒಂದು ವಾರ ಮುಂಚಿತವಾಗಿ ಕಬ್ಬು ಸಫಿಷಿಯೆಂಟಾಗಿ ಬರದೇ ಇದ್ದಾಗ ಅನೌನ್ಸ್ ಮಾಡಿ ರೈತರ ಜೊತೆ ಮಾತಾಡಿ, ಶಾಸಕರ ಜೊತೆ ಮಾತನಾಡಿ, ನನ್ನ ಜೊತೆ ಮಾತನಾಡಿ ನಿಲ್ಲಿಸಿದ್ದಾರೆ. ಆದರೆ ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅಪ್ಪಿತಪ್ಪಿ ಎಲ್ಲರೂ ಕಬ್ಬು ಉಳ್ಕೊಂಡಿದ್ರೆ ಅಕ್ಕಪಕ್ಕ ಅವ್ರಿಗೆ ಅನುಕೂಲ ಆಗುವಂಥ ಶುಗರ್ ಫ್ಯಾಕ್ಟ್ರಿಗೆ ಪರ್ಮಿಷನ್ ಕೊಡಬೇಕು, ಅವರು ಇದನ್ನು ಕಟಾವು ಮಾಡಬೇಕು ಅಂತ ಹೇಳಿದ್ವಿ. ಯಾವುದೇ ರೈತರಿಗೆ ಒಂದು ಸಣ್ಣ ತೊಂದರೆ ಆಗದೆ ನೋಡ್ಕೋತೀವಿ.
ಸೂಚನೆ ಕೊಟ್ಟಿದ್ದಾರೆ ಸರ್, ಮಾತಾಡಿ
ಕೊಟ್ಟಿದ್ದು ಕೊಟ್ಟಿದ್ದು ಅದು ನಿರಂತರವಾಗಿ ಅದಕ್ಕೆ ಕಾಯೋ ಪ್ರಶ್ನೆನೇ ಇಲ್ಲ. ಅವಾಗ ಅವಾಗ ಕ್ಷಣದಲ್ಲೇ ಫೋನಲ್ಲಿ ಉತ್ತರ ಕೊಟ್ಬಿಟ್ಟಿರ್ತೀವಿ. ಮಾಡಬೇಕಲ್ಲ, ರೈತರು ಕೆಲಸ ಮಾಡಿದ್ರೆ ಇನ್ಯಾರು ಕೆಲಸ ಮಾಡೋಕ್ಕಾಗಿರೋದು?
ಸರ್. ಮಂಡ್ಯ ಸುತ್ತಮುತ್ತನೇ ಇದೆ ಸರ್ ಕಬ್ಬು ಸಾಕಷ್ಟು.
ಇಲ್ಲಿ ಖಂಡಿತ ನಾನು ಅದನ್ನು ಅವ್ರು ನಿಲ್ಲಿಸೋದು ಹತ್ತು ದಿವಸ ಮುಂಚಿತವಾಗಿ ಹೇಳಿದ್ದು. ಆದರೆ ಕಬ್ಬು ಸಫಿಷಿಯೆಂಟಾಗಿ ಬರದೇ ಇದ್ದಾಗ ಒನ್ ಟನ್ ಎರಡು ಟನ್ ಬಂದರೆ ಒಂದು ಫ್ಯಾಕ್ಟ್ರಿ ನಡೆಸ್ಲಿಕ್ಕಾಗಲ್ಲ. ಆದರೆ ಅವೆರಡು ಫ್ಯಾಕ್ಟ್ರಿಗಳು ಇನ್ನೂ ನಡೀತಾ ಇರೋದ್ರಿಂದ ಪಾಂಡವಪುರ ಮತ್ತು ಕೊಪ್ಪದು, ಸೊ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ತೊಂದರೆ ಇಲ್ಲ, ಮಾಡ್ತೀವಿ.
ಸರ್, ಬಿಜೆಪಿಯಲ್ಲಿ ಎರಡು ಬಣಗಳಾಗಿ ಪರಸ್ಪರ ಆ, ಇಬ್ರು ಕೂಡ ಮಾತಿನ ಮರ ಸಮಾನ ಆಡ್ತಾ ಇದ್ದಾರೆ ಸರ್.
ಅದನ್ನೇ ನೋಡ್ಕೊಂಡು ನಾವು ಕಾ ತಮಾಷೆ ನೋಡಿ, ಈಗ ಯಾರು ವಿಜೇಂದ್ರ ಅವರು, ಅಶೋಕು, ನಮ್ಮ ಇವನು ಯಾರಪ್ಪ ನಮ್ಮ ಸಿ ಟಿ ರವಿ ಹತ್ರ ಹೇಳ್ಬೇಕಲ್ಲ, ಈಗ ಏನು ನಮ್ಮ ಬಗ್ಗೆ ಮಾತನಾಡ್ತಿದ್ರು ಅನಾವಶ್ಯಕವಾಗಿ, ಅವ್ರ ಪಕ್ಷದಲ್ಲೇ ಇಷ್ಟೊಂದು ದೊಡ್ಡ ಬಿರುಕಾಗಿರೋನಾಗ ಇದನ್ನ ಯಾರು ಉತ್ತರ, ಇದು ಯಾರು ಸಮಾಧಾನ ಮಾಡೋರು, ಇದು ಯಾರು ಸರಿಪಡಿಸೋರು? ಅದಕ್ಕೇನೆ ಇನ್ನೊಬ್ಬರ ಬಗ್ಗೆ ಅನಾವಶ್ಯಕವಾಗಿ ಮಾತನಾಡಿದ್ರೆ ಏನೆಲ್ಲ ಅನುಭವಿಸ್ಬೇಕಾಗುತ್ತೆ ಅನ್ನೋದು ಇದೇ ಸಾಕ್ಷಿ.
ಸರ್, ಇದೇ ವೇಳೆ ಯತ್ನಾಳ್ ಅವರು ಸರ್ ವಕ್ಫ್ ವಿರುದ್ಧ ಹೋರಾಟ ಬೇಡ, ಬಸವಣ್ಣವರು ಕೂಡ ಅವಹೇಳನ ಮಾಡಿದ್ದಾರೆ ಸರ್. ಬಸವಣ್ಣವ್ರ ರೀತಿ ಎದುರ್ಕೊಂಡ್ರೆ, ಬಸವಣ್ಣವ್ರು ಎದುರ್ಕೊಂಡು ನದಿಗಾರದ್ರು ಆ ರೀತಿ ನಾವು ಮಾಡ್ಬೇಕಾಗತ್ತೆ ಅನ್ನೋಂಥದ್ದು ಕೂಡ ಹೇಳಿದ್ದಾರೆ ಬಸವಣ್ಣ.
ಇವರು ಮಾತನಾಡೋನಾಗ ಬಸವಣ್ಣವ್ರನ್ನ ಹೋಲ್ಸೋದು, ಬಸವಣ್ಣವ್ರ ಹಂಗಾರೆ ಏಡಿ ಅಂತ ಅನ್ನೋ ರೀತಿಲಿ ಹೇಳೋರು. ನದಿಗಾರದ್ರು ಅಂದ್ರೆ ಏನರ್ಥ? ಬಸವಣ್ಣವರು ಸಂದೇಶವನ್ನು ಸಾರದಂಥ ಸಾವಿರಾರು ವರ್ಷದ ಈ ಭೂಮಿನಲ್ಲಿ ಅವರಂಥ ಅತ್ಯಂತ ಎಲ್ಲರೂ ನಾವು ಪೂಜ್ಯ ಮನೋಭಾವದಿಂದ ಪೂಜಿಸ್ತೀವಿ. ಬಸವಣ್ಣವ್ರ ಬಗ್ಗೆ ಹಂಗೆಲ್ಲ ಲಘುವಾಗಿ ಅವ್ರು ಮಾತನಾಡೋದು ತಪ್ಪು. ಬಸವಣ್ಣವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಇವತ್ತಿಗೂ ಸಹ ಅದು ಸಂದೇಶ ನಮ್ಮೆಲ್ರಿಗೂ ಒಂದು ಅಸಂಘಟಿತ ಪ್ರತಿಯೊಬ್ಬರಿಗೂ ಸ್ವಾಭಿಮಾನದ ಸಂಕೇತ. ಆಮೇಲೆ ಎಲ್ಲ ಸಮಾಜವನ್ನು ಒಗ್ಗಟ್ಟು ಮಾಡ್ತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರಿಂದ ಅವ್ರು ಏನಾದ್ರು ಬಸವಣ್ಣವ್ರ ಬಗ್ಗೆ ಮಾತಾಡಲಿ, ಬಸವಣ್ಣವ್ರ ಬಗ್ಗೆ ಗೌರವ ಕಡಿಮೆ ಆಗಲ್ಲ, ಅದೊಂದು ಕಡೆ. ಬಟ್ ಈ ಒಕ್ಕದೇನಿದೆ, ಮೊನ್ನೆ ಎಲ್ಲ ಪತ್ರಿಕೆಯಲ್ಲಿ ನೀವೇ ನೋಡಿದ್ದೀರಾ, ಎಷ್ಟು ಹದಿನಾರು ಸಾವಿರನೋ ಎಷ್ಟೋ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಬಿ ಜೆ ಪಿಯವ್ರ ಕಾಲದಲ್ಲಿ ಅಂತ. ಅದಾದಮೇಲೆ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅವ್ರಿಗೆ. ಅವ್ರಿಗೇನಾಗಿದೆ, ಒಕ್ ಬಗ್ಗೆ ಯತ್ನಾಳ್ ಅವರು ಹೆಚ್ಚಿಗೆ ಮಾಡಿದಷ್ಟು ಅದು ಬಿ ಜೆ ಪಿ ಬಣ್ಣ ಬಯಲಾಗುತ್ತೆ ಅಂತೇಳಿ ಬಿ ಜೆ ಪಿಯವರೆಲ್ಲ ಮಾಡಬೇಡ ಅಂತವ್ರೆ. ಅವರು ಆಗಲಿ ಬಿಡು, ಯಾರು ತಪ್ಪು ಮಾಡಿದ್ರು ತಪ್ಪು ಅಂತ ಯತ್ನಾಳು ಬಯಲು ಮಾಡ್ತಾವ್ರೆ, ಮಾಡಲಿ ಬಿಡಿ.
ಸರ್, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಇದೆಯಾ ಸರ್? ಚರ್ಚೆ ಆಗಿದೆಯಾ ಸರ್?
ಅದೇನಿದ್ರೂ ನಮ್ಮಲ್ಲಿ ಇಬ್ಬರು ನಾಯಕರವರೇ. ನ್ಯಾಷನಲಲ್ಲಿ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್, ಸುರ್ಜೆ ಅವರು, ಅವರು ಬಿಟ್ಟು ವಿಚಾರ. ಮಂತ್ರಿ ಮಂಡಲ ಶೀರ್ಷಪಲ್ಲೋ, ಖಾತೆ ಬದಲಾವಣೆನೋ, ಅಧ್ಯಕ್ಷರು ಬದಲಾವಣೆ, ಅವ್ರಿಗೆ ಬಿಟ್ಟದ್ದು ನಮ್ಮ ಜಾಬ್ ಅಲ್ಲ ಅದು.
ರಾಜ್ ರಾಜಣ್ಣ ಅವರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಅಲ್ಲ ಸರ್, ರಾಜಣ್ಣ ಅವರು ಕೂಡ ಹೇಳಿದ್ದಾರೆ ಸರ್, ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ.
ಏನು ಹೇಳವ್ರೆ ನೋಡಿದೆ, ನಮ್ಮನ್ನು ಮಾಡಿದ್ರೆ ನಾನು ರೆಡಿ ಅಂತ ಹೇಳವ್ರೆ. ಮಾಡ್ತಾವ್ರೆ ಮಾಡ್ತೀನಿ ಅಂತ ಹೇಳವ್ರ, ಮಾಡಿದ್ರೆ ರೆಡಿ ಅಂದವ್ರೆ.
ಅಲ್ಲ, ಆ ಥರ ಚರ್ಚೆ ಎಲ್ಲ ಮತ್ತೆ ಯಾಕೆ ಮಾತಾಡ್ತಾರೆ?
ಬೇಕು ಹಿಂಗೆ ಟಿ ವಿಯವ್ರು ಕೇಳಿದಾಗ ಏನು ಹೇಳ್ಬೇಕು ಅವರು? ಈಗ ನಾವಂತೂ ಅಧ್ಯಕ್ಷರು ರೇಸಲ್ಲಿಲ್ಲ, ನಮಗೇನೂ ಇಲ್ಲ. ಸೊ ಅವರು ಯಾವಾಗಾರ ಅವಕಾಶ ಕೊಟ್ಟರೆ ಮಾಡ್ತೀವಿ ಅಂದವ್ರು. ಅದರಿಂದ ಇದೇನಿಲ್ಲ, ಅದು ಪಕ್ಷದ ಹೈಕಮಾಂಡ್ ಇದೆ ತೀರ್ಮಾನ.
ಸಚಿವ ಸಂಪುಟ ರಿಷಬ್.
ಹಾಂ, ಯಾವುದು ಗೊತ್ತಿಲ್ಲ ಗುರು, ಅದೆಲ್ಲ ಪಕ್ಷದ ಹೈಕಮಾಂಡ್ ಬಿಟ್ಟು ವಿಚಾರ. ರೀಶಫಲ್ಲು, ಖಾತೆ ಬದಲಾವಣೆ, ಮಂತ್ರಿ ಕೈ ಬಿಡೋದು, ಅದೇನು ಮುಖ್ಯಮಂತ್ರಿಯವರು ಉಂಟು, ಹೈಕಮಾಂಡ್ ಉಂಟು.
ಅಲ್ಲ, ಕೆಲವೊಂದಿಷ್ಟು ಸಚಿವರ ಮಾರ್ಕ್ಸ್ ಕಾರ್ಡ್ಗಳನ್ನ ಹೈಕಮಾಂಡ್ ಕೇಳಿದೆ ಅನ್ನುವಂಥದ್ದು ಸರ್.
ಸರ್, ನಮ್ಮ ಪಕ್ಷ ಮಂತ್ರಿಗಳ ಕೆಲಸ ಹೇಗೆ ಮಾಡ್ತಾ ಇದ್ದಾರೆ, ಅವ್ರು ಏನು ಮಾಡಿದ್ದಾರೆ ಅನ್ನೋದು ತಗೊಂಡ್ರೆ ತಪ್ಪ ಒಳ್ಳೇದಲ್ವಾ? ಪಕ್ಷ ನೋಡಿ ಓಟ್ ಕೊಟ್ಟಿದ್ದಾರೆ ಜನ, ನಮ್ಮನ್ನು ಮಂತ್ರಿ ಮಾಡಿದ್ದಾರೆ. ನಮ್ಮ ಪಕ್ಷ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಗಳೇ ತಾನೇ ಮಾನಿಟ್ರ್ ಮಾಡ್ಬೇಕು ನನ್ನ.
ಬದಲಾವಣೆ ಮಾಡೋದಕ್ಕೋಸ್ಕರನೇ ಮಾರ್ಕ್ಸ್ ಕಾರ್ಡ್ ಕೇಳಿರುವಂಥದ್ದು.
ಬ ಅಂದರೆ ನಮಗೆ ಎಚ್ಚರಿಕೆನೂ ಕೊಡ್ಬೋದು, ಬದಲಾವಣೆನೂ ಮಾಡ್ಬೋದು, ಎಲ್ಲವನ್ನು ಮುಖ್ಯಮಂತ್ರಿಗಳು ಮತ್ತು ಪಕ್ಷ ನಮ್ಮ ಮಂತ್ರಿಗಳ ಕೆಲಸವನ್ನು ಮಾನಿಟ್ರ್ ಮಾಡ್ತಕ್ಕಂಥದ್ದು ಅವರು ತಪ್ಪೇನಿದೆ?
Yes sir, right sir.
Santhosh. Thank you, thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.